ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂರು ಮಹತ್ವದ ಬೆಳವಣಿಗೆಗಳಾಗಿದ್ದಾವೆ ರಾಜಕೀಯವಾಗಿ. ಇಲ್ಲಿವರೆಗೂ ಧರ್ಮದ ಬಗ್ಗೆ ಮಾತನಾಡಿದ್ವಿ, ನಮ್ಮೊಳಗಿನ ಅಸ್ಮಿತೆಯ ಬಗ್ಗೆ ಮಾತನಾಡಿದ್ವಿ, ಸ್ವಾಭಿಮಾನದ ಬಗ್ಗೆ ಮಾತನಾಡಿದ್ವಿ, ರಾಷ್ಟ್ರದ ಬಗ್ಗೆ ಮಾತನಾಡಿದ್ವಿ. ಆದರೆ ವಾಸ್ತವವಾಗಿ ರಾಜಕಾರಣದಲ್ಲಿ ಏನು ನಡೀತಾ ಇದೆ ಅದು ಸದ್ಯಕ್ಕೆ ಚರ್ಚೆ ಆಗಬೇಕಾದಂಥ ವಿಷಯ. ಏಕೆಂದರೆ ಬರುವ ಮಾರ್ಚ್ ಹತ್ತರ ಆಸುಪಾಸಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ದಿನಾಂಕವನ್ನು ಡಿಕ್ಲೇರ್ ಮಾಡಲಾಗ್ತಾ ಇದೆ. ಚುನಾವಣಾ ನೀತಿ ಸಂಹಿತೆ ಬರಲಿದೆ. ಆ ನಿಟ್ಟಿನಲ್ಲಿ ಆದಂಥ ಬೆಳವಣಿಗೆಗಳೇನು? ಮೊದಲನೇದಾಗಿ ಫೌಂಡೇಶನ್ ಹೇಳ್ಬಿಡ್ತೀನಿ. ಏನು ಫೌಂಡೇಶನ್ನು? ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ದಿನ ಈ ದೇಶದಲ್ಲಿ ನಿರಂತರವಾಗಿ ಪೋಷಿಸಿಕೊಂಡು ಬಂದಿದ್ದಂಥ ನೆಹರೂ ಅವರ ಹುಸಿ ಸೆಕ್ಯುಲರ್ ವಾದವನ್ನು ಸಮಾಧಿ ಮಾಡಲಾಯಿತು. ಇನ್ಮುಂದೆ ಯಾರಾದರೂ ಸೆಕ್ಯುಲರಿಸಮ್ ಅಂತ ಮಾತಾಡಿದರೆ ಈ ದೇಶದ ಹಿಂದೂಗಳು ಅವರನ್ನು ಅಟ್ಟಾಡಿಸಿಕೊಂಡು ಹೊಡೆಯುವ ಸ್ಥಿತಿ ಬಂದಿದೆ. ನಾನು ಈ ರೀತಿಯಾದಂಥ ಶಬ್ದಗಳನ್ನು ಬಳಸುವುದಿಲ್ಲ. ಸೂಚ್ಯವಾಗಿ ಹೇಳ್ತಾ ಇರುವುದೇನೆಂದರೆ ಈ ರೀತಿಯ ನಾಟಕಗಳು ಇನ್ನು ಮುಂದೆ ನಡೆಯುವುದಿಲ್ಲ. ಜನರಿಗೆ ನಿಮ್ಮ ನಾಟಕ ಅರ್ಥವಾಗಿದೆ. ಇನ್ನು ಮುಂದೆ ಏನೇ ಇದ್ದರೂ ನಮ್ಮನ್ನು ತಾತ್ಸಾರ ಮಾಡಿದರೆ ನಾವು ಸರಿಯಾದ ಪಾಠವನ್ನು ಚುನಾವಣೆಯಲ್ಲಿ ಮತಗಳ ಮೂಲಕ ಕಲಿಸ್ತೇವೆ ಅನ್ನುವುದನ್ನು ಮತ್ತೊಮ್ಮೆ ಸಾರಿ ಹೇಳಿದ್ದಾರೆ. ಯಾವ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯಿಂದಾಗಿ ನಡೀತಾ ಇರುವಂಥ ಈ ರಾಮ ಮಂದಿರದ ಪ್ರಹಸನ ಅಂತ ಹೇಳ್ಕೊಂಡು ಬರಲಾಗಿತ್ತು, ಅದು ಯಾವುದೇ ಪಕ್ಷಕ್ಕೆ ಯಾವುದೇ ಸಂಘಟನೆಗೆ ಸೀಮಿತ ಆಗಿದ್ದಲ್ಲ. ಈ ದೇಶದ ಜನರ ಅಸ್ಮಿತೆ, ಈ ದೇಶದ ಜನರಲ್ಲಿ ಇದ್ದಂಥ ಸುಪ್ತವಾದಂಥ ಆಸೆಗೆ ದೊರೆತಂಥ ವೇದಿಕೆ ಅಂತ ಮತ್ತೊಮ್ಮೆ ಸಾಬೀತಾಗಿದೆ. ಏಕೆಂದರೆ ಗಲ್ಲಿ ಗಲ್ಲಿ, ಹಳ್ಳಿ ಹಳ್ಳಿ, ನಗರ ನಗರ, ಶಹರ ಶಹರಗಳಲ್ಲಿ ಅನ್ನ ಸಂತರ್ಪಣೆ ನಡೆದಿದೆ, ದೀಪಾವಳಿಯ ಸಡಗರ ಉಂಟಾಗಿದೆ. ಅಲ್ಲಿಗೆ ಒಂದು ವಿಷಯ ಮುಗಿತು. ಎರಡನೆಯದು ಎರಡನೆಯದು ಸ್ಪಷ್ಟವಾಗಿ ಮಮತಾ ಬೇಗಂ ಅವರು ಬಹಿರಂಗವಾಗಿ ಒಂದು ವಿಷಯವನ್ನು ಹೇಳಿದರು. ಏನು ಹೇಳಿದರು? ಪಶ್ಚಿಮ ಬಂಗಾಳದಲ್ಲಿರುವಂಥ ನಲವತ್ತೆರಡಕ್ಕೆ ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ತೃಣಮೂಲ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನು ನಿಲ್ಲಿಸುತ್ತಿದ್ದೇವೆ. ಅಲ್ಲಿಗೆ ಮೈತ್ರಿಕೂಟಕ್ಕೆ ಎಳ್ಳು ನೀರು ಬಿಟ್ಟಾಯಿತು ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಇಲ್ಲಿವರೆಗೂ ಚೌಕಾಸಿ ನಡೀತಾ ಇತ್ತು. ಒಂದು ಎರಡು ಕೊಡ್ತೀನಿ, ನಾಲ್ಕು ಕೊಡ್ತೀನಿ, ಅವ್ರು ಬೇಡ ಇವ್ರು ಬೇಡ, ಸಿ ಪಿ ಎಂ ಜೊತೆ ಬರಬೇಡಿ, ನನ್ನ ಬದ್ಧವೇರಿಗಳು, ಒಂದಂಕಿ ಲಾಟ್ರಿ ಆಡೋಣ, ಮಟ್ಕ ನಡೆಯಲ್ಲ, ಈ ರೀತಿ ಮಮತಾ ಬೇಗಂ ಹೇಳ್ಕೊಂಡು ಬರ್ತಾಯಿದ್ರು. ನಿನ್ನೆ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ನಾವು ನಲವತ್ತೆರಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿಯೂ ನಾವು ನಮ್ಮ ಕ್ಯಾಂಡಿಡೇಟ್ಗಳನ್ನು ಹಾಕ್ತಾ ಇದ್ದೀವಿ. ಅದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿರುವುದು. ಅದರ ಅರ್ಥ ನೀವು ಮೈತ್ರಿಕೂಟದವರು ನಮ್ಮ ಹತ್ರ ಇನ್ನು ಮುಂದೆ ಹೊಂದಾಣಿಕೆಗೆ ಬರಬೇಡಿ, ಮಾತುಕತೆ ಮುಗಿದು ಹೋಗಿದೆ.
ಇನ್ನೊಂದು ಗಂಡಾಂತರಕಾರಿಯಾದಂಥ ಒಂದು ತಲೆಬೇನೆ ಅವ್ರಿಗಿದ್ದದ್ದು ಏನು ಗೊತ್ತಾ? ಎಲ್ಲಿ ಈ ರಾಮ ಮಂದಿರದ ಕೆಲಸದಲ್ಲಿ ನಾವೆಲ್ಲಿಯೂ ಇವ್ರ ಜೊತೆ ನಾವು ಹಿಂದೂಗಳ ಓಟಿಗೆ ನಮಗೆ ತತ್ವಾರ ಆಗಿಬಿಡುತ್ತೆ ಅನ್ನುವಂಥ ಒಂದು ಮೂಲೆ ಸ್ವಲ್ಪ ಭಯ ಇದ್ದದ್ದು. ಯಾಕೆಂದರೆ ಕೆಲವು ಭಾಗದಲ್ಲಿ ಹಿಂದೂಗಳ ಮತಗಳು ಭಾಳ ನಿರ್ಣಾಯಕವಾಗಿದ್ದಾವೆ. ಪಶ್ಚಿಮ ಬಂಗಾಳದಲ್ಲಿ ಮೂವತ್ತಕ್ಕೂ ಹೆಚ್ಚು ಪರ್ಸೆಂಟ್ ಮತಗಳು ಮುಸಲ್ಮಾನರದ್ದಿದೆ ಅಲ್ಲಿ, ಅದ್ರ ಬಗ್ಗೆ ಅನುಮಾನವಿಲ್ಲ. ಅವ್ರನ್ನ ಹಿಡ್ಕೊಂಡ್ಬಿಟ್ರೆ ಗೆಲ್ತೀನಿ ಅನ್ನೋದು. ಆದರೆ ಉಳಿದ ಹೆಚ್ಚುವರಿ ಮತಗಳು ಬರಬೇಕಲ್ಲ, ಆ ಮತಗಳಿಗಾಗಿ ಹಿಂದೂಗಳನ್ನು ಓಲೈಸಬೇಕಲ್ಲ. ಅದಕ್ಕಾಗಿ ಹೇಳ್ತಾರೆ, ಇಪ್ಪತ್ತೆರಡನೇ ತಾರೀಕು ನಾನು ಕಾಳಿಘಾಟಿಗೆ ಹೋಗ್ತೀನಿ, ನಾನು ಕಾಳಿಕಾ ದರ್ಶನವನ್ನು ಮಾಡ್ತೀನಿ. ಬರುವ ದಾರಿಯುದ್ದಕ್ಕೂ ಪಾದಯಾತ್ರೆ ಮಾಡ್ತಾ ಮಾಡ್ತಾ ಎಲ್ಲ ಎಲ್ಲ ಗುರುದ್ವಾರಗಳನ್ನ, ಎಲ್ಲ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡ್ತೇನೆ. ಯಾಕೆ ಅದು ಇಪ್ಪತ್ತೆರಡನೇ ತಾರೀಕು ಯಾಕೆ ಮಾಡಬೇಕು? ಯಾಕೆಂದರೆ ಇವರಲ್ಲಿ ಒಂದು ಆತಂಕ ಇದೆಯಲ್ಲ, ಎಲ್ಲಿ ಎಲ್ಲರೂ ಕೈ ಬಿಟ್ಬಿಟ್ರೆ ಏನು ಮಾಡೋದು ಅನ್ನುವಂಥ ಭಯ ಇದೆ. ಆದ್ದರಿಂದ ಮಮತಾ ಬೇಗಂ ಅವರು ಹಿಂದೂಗಳನ್ನು ಓಲೈಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಯಶಸ್ವಿ ಆಗುವುದಿಲ್ಲ, ಅದು ಬೇರೆ ಮಾತು. ಆದರೆ ಪ್ರಶ್ನೆ ಕೇಳುವವರಿಗೆ ಉತ್ತರ ಹೇಳಬೇಕಲ್ಲ, ಅದಕ್ಕೋಸ್ಕರ ಈ ಕೆಲಸವನ್ನು ಅವರು ಮಾಡಿದ್ದಾರೆ. ಮೂರನೇ ವಿಷಯ ಮೂರನೇ ವಿಷಯ ಏನು? ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿ ಅವರು ಶ್ರೀರಂಗಂ ಹೋಗಿದ್ದು ನಿಮಗೆ ಗೊತ್ತಿದೆ. ಅದು ಭಾರತ ದೇಶದ ಮೊದಲ ಪ್ರಧಾನಿ ಶ್ರೀರಂಗಂಗೆ ಹೋಗಿದ್ದು ನರೇಂದ್ರ ಮೋದಿ ಅವರು. ಇಲ್ಲಿವರೆಗೂ ಯಾರೂ ಹೋಗಿರಲಿಲ್ಲ ಅಲ್ಲಿಗೆ. ಯಾಕೆ ಹೋದರೂ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಇದೆ. ಏನು ಕಾರಣ? ಇಡೀ ದೇಶವನ್ನು ಜೋಡಿಸುವ ಕೆಲಸ ಅವತ್ತು ಶಂಕರಾಚಾರ್ಯರು ಏನು ಮಾಡಿದ್ರಲ್ಲ, ಅದೇ ಕೆಲಸವನ್ನು ಈಗ ನರೇಂದ್ರ ಮೋದಿ ಮಾಡ್ತಾ ಇರೋದು. ದೇಶವನ್ನು ಒಗ್ಗೂಡಿಸುವ ಕೆಲಸ. ಶ್ರೀರಾಮ ಕೇವಲ ಉತ್ತರ ಪ್ರದೇಶಕ್ಕೆ, ಮಧ್ಯಪ್ರದೇಶಕ್ಕೆ ಸೀಮಿತ ಆದವರಲ್ಲ. ಈ ದೇಶದ ಕಣಕಣದಲ್ಲಿಯೂ ರಾಮ ಇದ್ದಾನೆ. ರಾಮ ಎಲ್ಲ ಕಡೆ ಸಂಚರಿಸಿದ್ದಾನೆ. ಆತ ಎಲ್ಲೆಲ್ಲಿ ಸಂಚರಿಸಿದ್ದಾನೋ ಅಲ್ಲೆಲ್ಲ ನಾನು ಹೋಗಿ ನತಮಸ್ತಕನಾಗಿ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕಾಗಿ ಪರೋಕ್ಷವಾಗಿ ಇಂಥದ್ದೊಂದು ಪ್ರಯಾಣವನ್ನು ಮಾಡ್ಕೊಂಡ್ಬರ್ತಾರೆ. ಅದು ಆಂಧ್ರ ಪ್ರದೇಶ ಆಗಿರಬಹುದು, Tamilnadu ಆಗಿರಬಹುದು, ಎಲ್ಲ ಕಡೆ ಎಲ್ಲೆಲ್ಲಿ ರಾಮ ಹೋಗಿದ್ದಾನೆ. ಧನುಷ್ಕೋಡಿ ಹೋಗಿದ್ರ ಬಗ್ಗೆ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದರು ನರೇಂದ್ರ ಮೋದಿ ಅವರು. ಏನಂತ ಹೇಳಿದರು? ಯಾವ ಜಾಗದಿಂದ ಶ್ರೀಲಂಕೆಗೆ ಇವರು ಬಿಜಂಗೈದರು, ಜೈತ್ರ ಯಾತ್ರೆಯನ್ನು ತೆಗೆದುಕೊಂಡು ಹೋದರು, ಆ ಜಾಗಕ್ಕೆ ಹೋಗಿ ನಾನು ಪುಷ್ಪವೃಷ್ಟಿ ಮಾಡಿ ನತಮಸ್ತಕನಾಗಿ ಬಂದಿದ್ದೇನೆ. ಧನುಷ್ಕೋಡಿಗೆ ಹೋಗಿದ್ದೇನೆ, ರಾಮಸೇತು ಬಳಿ ಹೋಗಿದ್ದೇನೆ. ಯಾವ ಕೊಳದ ನೀರಿನಿಂದ ಆತ ಪುನೀತರಾದರೂ ಆ ನೀರನ್ನು ನಾನು ನನ್ನ ಮೇಲೆ ಪ್ರೋಕ್ಷಿಸಿಕೊಂಡಿದ್ದೇನೆ, ಮಿಂದಿದ್ದೇನೆ. ಯಾವ ಶ್ರೀರಂಗಂನ ರಂಗನಾಥನೋ, ಯಾವ ರಾಮೇಶ್ವರಂನ ರಾಮರಾಜದೇವನೋ, ಇವರೂ ಕೂಡ ಶ್ರೀರಾಮನ ಅವತಾರವೇ. ರಾಮ ಇಶ್ ಇಕ್ಷ್ವಾಕು ವಂಶದ ರಾಮ ಏನಿದ್ದಾರೆ ಆತ ಶ್ರೀರಂಗ ಅವರ ಇಕ್ಷ್ವಾಕು ವಂಶದ ವಂಶಸ್ಥರಿಗೆ ರಂಗನಾಥ ಕೂಡ ದೇವರಾಗಿದ್ದರು ಅನ್ನುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಾರೆ. ತನ್ಮೂಲಕ ಇದು ಕೇವಲ ಯಾವುದೋ ಉತ್ತರ ಪ್ರದೇಶಕ್ಕೋಸ್ಕರ ಮಾಡ್ತಾ ಇರೋಲ್ಲ, ಇಡೀ ದೇಶವನ್ನು ಒಗ್ಗೂಡಿಸುವಂಥ ಭಾರತದ ಅಸ್ಮಿತೆಯಾಗಿರುವಂಥ ರಾಮ.
ಅದನ್ನು ಸಾಬೀತುಪಡಿಸಲಿಕ್ಕಾಗಿ ಈ ರೀತಿಯ ಪ್ರಯಾಣವನ್ನು ಮಾಡ್ಕೊಂಡ್ಬರ್ತಾರೆ. ಅದರ ಜೊತೆ ಆದಂಥ ಇನ್ನೊಂದು ಬೆಳವಣಿಗೆಯನ್ನು ಹೇಳ್ಬಿಡ್ತೀನಿ. ಏನದು? ಅದೇನಪ್ಪ ಅಂತಂದರೆ, ಹೀಗೆ ಪ್ರಯಾಣ ಮಾಡುವಾಗ ಚೆನ್ನೈನಲ್ಲಿ ಉಳ್ಕೋತಾರೆ ರಾತ್ರಿ ನರೇಂದ್ರ ಮೋದಿಯವರು. ಅಲ್ಲಿಗೆ ಅಣ್ಣಾಮಲೈ ಮತ್ತು ಉಳಿದ ಪದಾಧಿಕಾರಿಗಳನ್ನು ಕರೆಸ್ಕೋತಾರೆ. ಕರೆಸ್ಕೊಂಡು ಒಂದು ಮಾತನ್ನು ಹೇಳ್ತಾರೆ, ಈ ದೇಶದಲ್ಲಿ ಬಹುಪಾಲು ಹೊಸ ಮತದಾರರು, ಯುವ ಮತದಾರರು ಈ ಬಾರಿ ಮತ ಹಾಕಲಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ. ಅವರನ್ನೆಲ್ಲ ಪ್ರತ್ಯೇಕವಾಗಿ ಹೋಗಿ ಭೇಟಿಯಾಗಿ, ಅವ್ರದ್ದೊಂದು ಸ್ಕೀಮ್ ಇದೆ, ಅದು ಪನ್ನಾ ಪ್ರಮುಖ ಅಂತ. ಪನ್ನಾ ಅಂದರೆ ಒಂದು ಪುಟ ಅಂತ, ಒಂದು ಪೇಜ್ ಅಂತ. ಆ ಪೇಜ್ನಲ್ಲಿ ಬರುವಂಥ ಐವತ್ತೆರಡು ಐವತ್ನಾಲ್ಕು ಹೆಸರುಗಳೇನಿದ್ದಾವೆ ಅದನ್ನು ಕಾರ್ಯಕರ್ತರು ಪ್ರತಿಯೊಬ್ಬರ ಹೆಸರಿನಲ್ಲಿ ಯಾರಿದ್ದಾರೋ ಅವ್ರನ್ನ ಪ್ರತ್ಯೇಕವಾಗಿ ಭೇಟಿಯಾಗಬೇಕು ಅನ್ನೋದು ಅವರು ಇಲ್ಲಿವರೆಗೂ ನಡ್ಸ್ಕೊಂಡ್ಬಂದಿರುವಂಥ ಬೂತ್ ಲೆವೆಲ್ಗಿಂತ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡುವಂಥ ವ್ಯವಸ್ಥೆ ಇದು. ಸಂಘಟನೆಯಲ್ಲಿ ಸಂಘ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಸಂಘಟನೆ ಮುಂದೆ ಬೇರೆ ಸಂಘಟನೆ ಮಾತಾಡಲೇಬೇಡಿ. ಬರೀ ಅಕ್ಷತೆಯನ್ನು ಹಂಚಿದ್ರೆ ಹೆಂಗೆ ಹಂಚಿದ್ರು ನೋಡಿ ನೀವು. ಎಲ್ಲಿಯೋ ಅಯೋಧ್ಯೆಯಲ್ಲಿ ಕೂತ್ಕೊಂಡು ಒಂದು ಫರ್ಮಾನು ಹೊರಡಿಸ್ತಾರೆ, ಅದು ಇವತ್ತು ಸವಣೂರು, ಹುಬ್ಬಳ್ಳಿ, ಹಾವೇರಿ, ಶಿಗ್ಗಾಂವಿ, ಮೈಸೂರು, ಯಳಂದೂರು, ಚಾಮರಾಜನಗರ ಪ್ರತಿ ಮನೆ ಮನೆಗೆ ಅಕ್ಷತೆ ತಲುಪತ್ತೆ, ರಾಮನ ಆಮಂತ್ರಣ ತಲುಪತ್ತೆ, ಒಂದು ಫೋಟೋ ತಲುಪತ್ತೆ. ಹೇಗೆ ಆ ಮಟ್ಟಿನ ಅದ್ಭುತವಾದಂಥ ಸಂಘಟನಾ ಶೈಲಿ. ಈಗ ನರೇಂದ್ರ ಮೋದಿಯವರ ಫರ್ಮಾನೇನು? ಎಲ್ಲ ಯುವ ಮತದಾರರನ್ನು ಪ್ರತ್ಯೇಕವಾಗಿ ಭೇಟಿಯಾಗಿ ಅವರ ಜೊತೆ ಸಮನ್ವಯ ಮಾಡಿಕೊಳ್ಳಿ, ಅವ್ರನ್ನೆಲ್ಲ ಒಂದೆಡೆ ಸೇರಿಸಿ, ಅವರಿಗೆ ಈ ದೇಶ ಏನಾಗಿತ್ತು, ಏನಾಗ್ತಾ ಇದೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಕುರಿತು ನಾನು ಹೇಳ್ತೇನೆ. ಯಾರು ಹೇಳ್ತಾರೆ? ನರೇಂದ್ರ ಮೋದಿ ಅವರು ಹೇಳ್ತಾರೆ. ವರ್ಚುವಲ್ ಮೀಟಿಂಗ್ ಅರೇಂಜ್ ಮಾಡಿ ಇಪ್ಪತ್ತೈದನೇ ತಾರೀಕು ಅಂಥದ್ದೊಂದು ಸಭೆಯನ್ನು ಕರೆದಿದ್ದಾರೆ. ಕೇರಳದಲ್ಲಿಯೂ ಇದೇ ಮಾತನ್ನು ಹೇಳಿದ್ದಾರೆ. ದೇಶವ್ಯಾಪಿ ಈ ದೇಶದ ಯುವ ಮತದಾರರಿಗೆ ಈ ಬಾರಿ ಟಾರ್ಗೆಟ್ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ಆದರೆ ರಾಹುಲ್ ಗಾಂಧಿಯವರು ಆ ಕಡೆ ಭಾರತ್ ಜೋಡೋ ಯಾತ್ರೆ ಮಾಡಲಿಕ್ಕೆ ಹೋಗ್ತಾರೆ. ಹೇಗಿದೆ ನೋಡಿ ವ್ಯವಸ್ಥೆ. ಎದುರುಗಡೆ ವಿಪಕ್ಷವೇ ಇರಲಾರದ ದಿನ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಮೊನ್ನೆ ನಡೆದಂಥ ಸಂಸತ್ ಸದನದಲ್ಲಿ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದರು. ಇವತ್ತೆಲ್ಲರೂ ಸಭಾತ್ಯಾಗ ಮಾಡಿದ್ದೀರಿ, ಒಂದು ಕಾಲ ಬರ್ಬೋದು, ಏನಂದರೆ ಮುಂದೆ ವಿಪಕ್ಷದವರೇ ಇರಲಾರ್ದಂಥ ಸಂಸತ್ತು ಬಂದರೂ ಬರ್ಬೋದು ಅಂತ. ಮೇಲ್ಗಡೆ ಕುತ್ಕೊಂಡು ಶ್ರೀರಾಮಚಂದ್ರ ತಥಾಸ್ತು ಅಂದರೆ ಈ ಬಾರಿ ನಾಲ್ಕುನೂರು ಗಡಿ ದಾಟಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಭಾರತೀಯ ಜನತಾ ಪಕ್ಷ ಉತ್ಪ್ರೇಕ್ಷೆಯಲ್ಲ. ಈಗಿರುವಂಥ ಸ್ಥಿತಿಯಲ್ಲಿ ವಿಪಕ್ಷಗಳ ದುರ್ಬಲ ಸ್ಥಿತಿಯನ್ನು ನೋಡಿದರೆ, ಅವರ ಮನಸ್ಥಿತಿಯನ್ನು ನೋಡಿದರೆ, ಈ ಬಹುಸಂಖ್ಯಾತರ ಮೇಲೆ ಅವರು ಐವತ್ತೈದು ವರ್ಷಗಳ ನಡೆಸಿದಂಥ ತಾತ್ಸಾರ, ಉದಾಸೀನ ದ್ವೇಷವನ್ನು ನೋಡಿದರೆ, ಆತ ರೊಚ್ಚಿಗೆದ್ದದ್ದನ್ನು ನೋಡಿದರೆ, ಆತ ಅದು ಮತಗಳಲ್ಲಿ ಪರಿ ಪರಿವರ್ತನೆ ಆಗುವ ಎಲ್ಲ ಸಾಧ್ಯತೆಗಳು. ಏನಾಗತ್ತೆ, ಶ್ರೀರಾಮಚಂದ್ರ ಯಾವ ರೀತಿ ದಾರಿಯನ್ನು ತೋರಿಸ್ತಾನೆ ಈ ದೇಶಕ್ಕೆ ಕಾದು ನೋಡೋಣ. ಏಕೆಂದರೆ ರಾಮನ ವೈಭವ ಮತ್ತೆ ಶುರುವಾಗಿದೆ, ರಾಮರಾಜ್ಯ ಮತ್ತೆ ಬರ್ತಾ ಇದೆ. ಅದರ ದೃಷ್ಟ ಅದು ಆ ದಿನಗಳು ಹೇಗಿರ್ತಾವೆ, ವೈಭವ ಹೇಗಿರುತ್ತೆ ನಾವು ನೀವು ನೋಡೋಣ. ಈ ಕಾಲಘಟ್ಟದಲ್ಲಿ ನಾವು ನೀವು ಇದೆಯಲ್ಲ, ಅದಕ್ಕಿಂತ ಅದೃಷ್ಟ ಇನ್ನೇನಿದೆ ರೀ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.